Hello everyone, welcome back to my channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚಲೋ ಅದಿರಿ ಅಂತ ಅನ್ಕೊಂತ ಬರ್ರಿ, ಹೊಸ ಲಾಗ್ ಜೊತೆ ಬರ್ತಾ ಇದ್ದೀನಿ. ಆ್ಯಂಡ್ ಎಲ್ಲರಿಗೂ ನನ್ನ ಹಳೆ ವೀಡಿಯೋಸು ಇಷ್ಟ ಆಗಿವು ಅಂತ ಅಂದ್ಕೊಂಡೀನಿ. ಮತ್ತು ಯಾರು ನನ್ನ ಹಳೆ ವೀಡಿಯೋಸ್ನ ನೋಡಿಲ್ಲ, ಪ್ಲೀಸ್ ಹೋಗಿ ಈಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಆ್ಯಂಡ್ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್ ಆ್ಯಂಡ್ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ. ಬನ್ನಿ, ಏನಿಲ್ಲ, ಒಂದು ಬೇಗ ಕ್ವಿಕ್ಕಾಗಿ ಡಬ್ಬಿ ಕಟ್ಟುವಂಥ ಒಂದು ಫುಡ್ ಏನದು ರೆಸಿಪಿ ತೋರ್ಸಾಕತ್ತೀನಿ. ಏನಿಲ್ಲ, ಇರೋ ತರಕಾರಿ ಎಲ್ಲನೂ ಫಸ್ಟ್ ಹೆಚ್ಕೊಡ್ರಿ. ಆಮೇಲೆ ಫಸ್ಟ್ ಯಾವ ಫ್ರೈ ಆಕಾವಲ್ಲ ಅವ್ನು ಲಾಸ್ಟಿಗೆ ಇಟ್ಕೊಡ್ರಿ. ಯಾವ ಭಾಳ ಲೇಟಾಗಿ ಫ್ರೈ ಆಗ್ತಾವಲ್ಲ ಅವ್ನು ಫಸ್ಟಿಗೆ ಫ್ರೈ ಮಾಡಿಕೊಡ್ರಿ. ಆಮೇಲೆ ಫಸ್ಟಿಗೆ ಏನದು ಫ್ರೈ ಮಾಡ್ಕೊಂಡಾದ್ಮೇಲೆ ಏನೇನು ನಿಮ್ಮ ಮನೆ ಕಡೆ ಒಳಗಿರ್ತೈತಲ್ಲ, ಉಪ್ಪು, ಖಾರ ಮತ್ತು ಒಂದು ಸ್ವಲ್ಪ ಮಸಾಲೆ, ಸೊ ಅದನ್ನೆಲ್ಲ ಹಾಕಿ ರೈಸ್ ಕಲಿಸ್ಕೊಂಡ್ರೆ ಮುಗೀತು.
ಅರುಣಿಮಾ ಸೀಮಾ ಅಂತಂದ್ರೆ ಏಳು ಖಂಡದಲ್ಲಿರುವಂತಹ ದೊಡ್ಡ ದೊಡ್ಡ ಎವರೆಸ್ಟ್ ಗಳನ್ನ ಏರಿ ಬಂದಂತ ಕೆಲಸ ಮಾಡ್ತಾ ಹೆಣ್ಮಗಳು.
ಇಲ್ಲಾಂದರೆ ಸೊಪ್ಪಿದ್ರೆ ನಿಮ್ಮ ಮನೆಯೊಳಗೆ ಅದನ್ನು ಕೂಡ ಇದಕ್ಕೆ ಹಾಕ್ಕೋಬೋದು, ಬೆಸ್ಟ್ ಕಾಂಬಿನೇಷನ್ನು.
ದೇಶದ ಮೊಟ್ಟ ಮೊದಲ ಅಂಗವಿಕಲ ಹೆಣ್ಮಗಳು. ಬೆಟ್ಟ ಹತ್ತಬೇಕಾದಾಗ ಶೇರ್ಷಾನ 5-5 ನಿಮಿಷಕ್ಕೊಮ್ಮೆ, 10-10 ನಿಮಿಷಕ್ಕೊಮ್ಮೆ ಬ್ಯಾಗ್ ಇಂದ ಒಂದು ಫೋಟೋ ಇರ್ತದೆ ಹಿಂದ. ಇಲ್ಲಿ ಕಾಣ್ಬೋದು ನೀವು, ಇಲ್ಲಿ ಬ್ಯಾಗ್ ಹಿಂದ್ಗಡೆ ಫೋಟೋ ಇಟ್ಕೊಂಡಿರ್ತಾಳ ಅರುಣಿಮಾ ಸೀನಾ. ಆ ಶೇರ್ಷಾಗ ಹೇಳ್ತಿರ್ತಾಳಂತ, ಆ ಫೋಟೋ ಇಟ್ಕೊಂಡು ನಿಂತಿದೆ, ಫೋಟೋ ಕೊಡು ಅಂತ ಹೇಳಿ. ಶೇರ್ಷಾ ಫೋಟೋ ಕೊಡ್ತಿರ್ತಾನ. ಆ ಫೋಟೋ ನೋಡ್ತಾ ನೋಡ್ತಾ ಭಾರತದ ಕಳಶ ಅಂತ. ಹೀಗಾಗಿ ಇವತ್ತಿನ ಈ ಸ್ತ್ರೀ ದಿನವನ್ನ ನಾವು ಈ ತರಹ ಸಾಧನೆ ಮಾಡುವಂತ ಹೆಣ್ಮಕ್ಳಿಗೆ ಅರ್ಪಿಸ್ತಿದ್ದೀವಿ. ವಿಶ್ವಾಸ ನಿಮ್ಮ ಎದುರು ಕೊಡ್ತೀವಿ. ಇದನ್ನೆಲ್ಲ ನೋಡ್ಲಾಗಿ ಇಲ್ಲಿದ್ದದ್ದು ನಮ್ಮ 22 ಪ್ರಾಜೆಕ್ಟ್ಗಳು. ನಾವು ಇಲ್ಲಿವರೆಗೂ 22 ಪ್ರಾಜೆಕ್ಟ್ ಗಳನ್ನ ಕಂಪ್ಲೀಟ್ ಮಾಡಿ 2700 ಪ್ಲಾಟ್ಗಳಿಗೆ ಗ್ರಾಹಕರನ್ನ ಮಾಲೀಕರನ್ನಾಗಿ ಮಾಡಿವಿ. ನಾವು ಮಾರಾಟ ಮಾಡೇವಿ ಅಂತ ಹೇಳೋದಿಲ್ಲ, ಗ್ರಾಹಕರಿಗೆ ಮಾಲೀಕರನ್ನಾಗಿ ಮಾಡಿದೀವಿ. ಇಲ್ಲಿರಬಹುದು ಕೆಲವೊಂದಿಷ್ಟು ಪ್ರಾಜೆಕ್ಟ್.
ಸೊ ಅದೇ ಥರ ಎಲ್ಲ ಸಮಸ್ಯೆಗಳು ಅಂದರೆ ಬೇಜಾರಾಗ್ತಕ್ಕಂಥ
ಮಾಡ್ತಿದ್ರು. ಆಗಿನ ಈಗಿನ ಹುಡುಗರು ಎಲ್ಲರೂ ಯಾವ್ದೋ ಹಾಡು.
ಸೊ ಈ ವೇಳೆ ಏನು ತೋರ್ಸಾಕತ್ತಾಳ ಅಂತ ಯೋಚನೆ ಮಾಡೋಕೆ ಹೋಗ್ಬೇಡ್ರಿ. ಕೊರ್ವಿ ಡೆವಲಪರ್ಸ್ ಕಡೆ ಹೋಗಿದ್ವಿ. ಅಂದ್ರೆ ಏನು ಸೈಟ್ ನೋಡಿದ್ರಾಯ್ತು, ಹಂಗೆ ಒಂದು ಸ್ವಲ್ಪ ಇನ್ಫಾರ್ಮೇಷನ್, ಯಾಕಂದ್ರೆ ನಮ್ಮ ಮನೆ ಕಡೆದವರು ಹೇಳಿದರು. ಸೊ ಅದಕ್ಕೋಸ್ಕರ ಹಂಗೆ ಇನ್ಫಾರ್ಮೇಷನ್ ತೊಗೊಳಕ್ಕೆ ಹೋಗಿದ್ವಿ, ಏನು ಸೈಟ್ ಇದು ಮಾಡೋಕೆ ಹೋಗಿದ್ದಿಲ್ಲ.
ಬಿಡು ತಂಬಲ್ ಕೊಡಿ.
ಸೊ ಹೋಗಿದ್ವಿ, ಹಂಗೆ ಒಂದು ಇವೆಂಟ್ ಅಟೆಂಡ್ ಆದಂಗೂ ಆಯಿತು, ಸ್ವಲ್ಪ ಹೊರಗೆ ಹೋದಂಗೂ ಆಯಿತು ಅಂತ ಹೋಗಿದ್ವಿ.
ಭಾರ್ಗವ್ ತಂಬಲ್
ಚೆನ್ನಾಗಿತ್ತು, ಅವ್ರು ಹೇಳಿದ್ದು ಕೂಡ ಚೆನ್ನಾಗಿತ್ತು. ಮತ್ತು ನಮ್ಗೆ ಯಾಕೋ ಪ್ರಾಂಪ್ಟ್ ಅಂತ ಅನ್ನಿಸ್ತು ಕೂಡ, ಬಟ್ ನಾವೇನು ತೊಗೊಳಕ್ಕೆ ಹೋಗಿಲ್ಲ ಇನ್ನೂ. ಸೊ ನೆಕ್ಸ್ಟು ಬಂದು ಹೋಳಿ ಹಬ್ಬ ಇತ್ತಲ್ಲ, ಬಟ್ ಸಾರಿ ಭಾಳ ಲೇಟಾಗಿ ಹಾಕ್ತಿದ್ದೀನಿ ವಿಡಿಯೋನ.
ತಂಬಲ್
ಹೋಳಿ ಹಬ್ಬದ ವೀಕ್ ಇದ್ದಂಥ ವಿಡಿಯೋ ಇದಾಗಿರುತ್ತೆ. ಯಾಕಂದ್ರೆ ನಾವು ಹೋಳಿ ಹಬ್ಬ ಅಮಾವಾಸ್ಯೆ ಸ್ಟಾರ್ಟ್ ಆಯ್ತಲ್ಲ, ಆವಾಗ ಕೃಷ್ಣನ ದೇವಸ್ಥಾನದೊಳಗೆ ಈ ಥರ ಎಲ್ಲ ಸೆಲೆಬ್ರೇಷನ್ ಇಟ್ಟಿದ್ರು.
ಪಾ ಕೊಡು ಮಮ್ಮಿಗೆ. ಪಾ ಕೊಡು. ಇಸ್ಕೊಲೆ ಪಾಪ. ನನಗ
ಒಂದು 3 to 4 ಡೇಸ್ದು ವ್ಲಾಗ್ ಇದಾಗಿರುತ್ತೆ, ವೀಡಿಯೋಸ್ ಇರುತ್ತೆ ಇದ್ರೊಳಗೆ. ಸೊ ನೋಡಿ ಎಂಜಾಯ್ ಮಾಡಿ. ಸೊ ಕೃಷ್ಣನ ದೇವಸ್ಥಾನದೊಳಗೆ ಹಂಗೆ ಹೋಗಿದ್ವಿ ನಾವು. ಸೊ ಅವತ್ತೇನು ಭಾಳ ಇದು ಇರಲಿಲ್ಲ. ಸೊ ಅವತ್ತಿನ ಕ್ಲಿಪ್ಸ್ ಇವು. ಆ್ಯಂಡ್ ನೆಕ್ಸ್ಟ್ ಡೇ ಅಂದರೆ ಸೊ ಹೋಳಿ ಅಂದ್ರೆ ರಂಗಿನ ಆಟ. ಸೊ ಅದು ಕೃಷ್ಣಂದ ಅಲ್ಲ ಮೇನ್ ರಂಗಿಂದು ಮತ್ತು ಏನದು ಹೋಳಿ ಸ್ಟಾರ್ಟ್ ಆಗೋದು ಕೃಷ್ಣನಿಂದ. ಸೊ ಕೃಷ್ಣಂದು ಇಸ್ಕಾನ್ ಒಳಗೆ ಆಬ್ವಿಯಸ್ಲಿ ಏನಾದರೂ ಸ್ಪೆಷಲ್ ಇದ್ದೇ ಇರುತ್ತೆ. ಯಾವ ಇವೆಂಟ್ ಆದರೂ ಸ್ಪೆಷಲಾಗಿ ಆಚರಣೆ ಮಾಡ್ತಾರೆ. ಬಟ್ ಈ ಇವೆಂಟ್ನ ಭಾಳ ಸ್ಪೆಷಲ್ ಆಗಿತ್ತು. ಆ್ಯಂಡ್ ನೀವು ನೆಕ್ಸ್ಟ್ ಈ ವಿಡಿಯೋ ಒಳಗೆ ನೋಡ್ಬೋದು, ಏನದು ಕೃಷ್ಣಂದು ಪಲ್ಲಕ್ಕಿ ಮೇಲೆ ಅವನ್ನ ಮೆರವಣಿಗೆ ಮಾಡೋದು ಮತ್ತು ಅವನ ಒಂಥರ ಬಹಳ ಚಂದ ಮಾಡಿದ್ರು. ಸೊ ಅದು ಕ್ಲಿಪ್ಸ್ ಕೂಡ ನೀವು ನೋಡ್ಬೋದು.
ಅಲ್ಲಿ ಇದ್ಕೋ, ಅಲ್ಲಿ ಹೋಗಿ ಗಿಡದ ಹತ್ರ ಹೋಗ್, ಗಿಡದ ಹತ್ರ. ಅವ್ನ ಹೊಟ್ಟೆ ಬಿಡು ಬಿಡು ಬಿಡು.
ಬರೀ ಗುಡ್ಡಣ್ಣನ ಆಟ ಆಡಿಸ್ಕೊಂಡು ಬಂದ್ವಿ ಅವತ್ತು. ಅವತ್ತು ಕೂಡ ಭಾಳ ಚಂದ ಮಾಡಿದ್ರು. ಅಲ್ಲಿ ಪ್ರಸಾದ ಕೂಡ ಭಾಳ ಚೆನ್ನಾಗಿರುತ್ತೆ. ಹುಬ್ಬಳ್ಳಿ ಒಳಗೆ ಯಾರ್ಯಾರು ಅದೀರಿ, ಧಾರವಾಡದೊಳಗೆ ಯಾರು ಹತ್ತಿರ ಅದೀರಿ, ಇಸ್ಕಾನ್ಗೆ ಹೋಗಿ ಬರ್ರಿ ಅಂತ ಹೇಳ್ತೀನಿ. ಯಾಕಂದ್ರೆ ಭಾಳ ಮಸ್ತ್ ಇರ್ತೈತೆ ಅಲ್ಲೇ. ಒಂಥರ ಅದು ಹೋದ್ರೆ ವೈಬ ಚೆನ್ನಾಗಿರುತ್ತೆ.
ಅಯ್ಯ ಅಯ್ಯ. ಅಮ್ಮಾನ್ ಅಮ್ಮಾನ್
ಅಮ್ಮ ಅನ್ನೋಪಜಿ. ಸೊ ಅವ್ರ ಪಾಪ ಊರಿಂದ ಬರಬೇಕಾದ್ರೆ ಅಲ್ಲಿ ಯಾರೋ ರೋಡಲ್ಲಿ ತಂದೆ ಮಗ ಮಾರಾಕತ್ತಿದ್ರಂತ. ಅದೇನೋ ಒಂಥರ ಇದಾಗಿ ತೊಗೊಂಬಂದಿದ್ರು. ಬಟ್ ತೊಗೊಂಬಂದು ಒಂದು ತಾಸಿಗೆನ ಹಾಳು ಮಾಡಿಟ್ಟ. ಸೊ ಅದ್ರದ್ದು ಇದು ಮಾಡ್ಕೊಂಡಿದ್ವಿ. ಆ್ಯಂಡ್ ನೆಕ್ಸ್ಟ್ ಬಂದು ಅವನು ಅದನ್ನು ಹಾಳು ಮಾಡಿದ್ನಲ್ಲ, ಸೊ ಅದಕ್ಕೋಸ್ಕರ ಒಂದು ಬಲೂನ್ನ ಅದಕ್ಕೆ ಕಟ್ಟಿ ಅದನ್ನ ಆಟ ಆಡೋಕೆ ಕೊಟ್ಟಿದ್ವಿ. ಸೊ ಇದು ಬಂದು ನೆಕ್ಸ್ಟ್ ಡೇ, ಅಂದರೆ ಕೃಷ್ಣಂದು ಇನ್ನೇನು ಅಮಾವಾಸ್ಯೆ ಸ್ಟಾರ್ಟ್ ಆಗಿ ಭಾಳ ದಿನ ಆಯ್ತಲ್ಲ, ನೆನಪಿಲ್ಲ ಅಷ್ಟೊಂದು. ಬಟ್ ಕೃಷ್ಣಂದು ಏನು ಇದಿತ್ತಲ್ಲ ಹೋಲಿ, ಅದು ಇನ್ನೊಂದು ಹುಬ್ಬಳ್ಳಿ ಒಳಗೆ ಇನ್ನೊಂದು 4-5 ದಿನನ ಐತೆ ಅಂದಾಗ, ಸೊ ಈ ಥರ ಸೆಲೆಬ್ರೇಟ್ ಮಾಡಿದ್ರು. ಭಾಳ ಮಸ್ತ್ ಡೆಕೋರೇಟ್ ಮಾಡಿದ್ರು, ಒಂಥರ ವೈಬ ಭಾರಿ ಇತ್ತು.
ಈಗ ಹಬ್ಬದ ಉತ್ಸವ ಪ್ರಾರಂಭ ಆಗ್ತದೆ. ಈಗ ಪಲ್ಲಕ್ಕಿಯಲ್ಲಿ ನಿತಾಯಿ ಗೌರಂಗರನ್ನ ಕರ್ಕೊಂಡು ದೇವಸ್ಥಾನದ ಒಂದು ಸುತ್ತು ಹೋಗ್ತೇವೆ. ಅದರ ಮಧ್ಯದಲ್ಲಿ ವನಮಾಲಿ ಗಾರ್ಡನ್ನಲ್ಲಿ ಉದ್ಯಾನ ವಿಹಾರ ಸೇವಾ, ಅಲ್ಲಿ ಭಜನೆ ಮತ್ತು ಕೀರ್ತನೆ ಆರತಿ ಇರುತ್ತೆ. ತದನಂತರ ತಿರ್ಗಾ ದೇವಸ್ಥಾನದ ಆವರಣಕ್ಕೆ ಬಂದು ಇಲ್ಲಿ ಮಹಾಭಿಷೇಕ ಇರುತ್ತೆ. ತಾವೆಲ್ಲರೂ ಕೂಡ ಈ ಪಲ್ಲಕ್ಕಿಯಲ್ಲಿ ಪಾಲ್ಗೊಳ್ಳಬಹುದು. ಪಲ್ಲಕ್ಕಿ ಮುಂದುಗಡೆ ಎಲ್ಲ ಪುರುಷರು ಪ್ರಭು.
Ranga Hare Hare. Nitai Gauranga, Nitai Gauranga, Nitai Gauranga Hare Hare. Nitai Gauranga, Nitai Gauranga, Nitai Gauranga, Nitai Gauranga Hare Hare. Nitai Gaur Hari Bol, Hari Bol, Hari Bol, Nitai Gaur Hari Bol. Nitai Gaur Hari Bol, Hari Bol, Hari Bol, Hari Bol. Shri Shri Nitai Gauranga ki, Shri Chaitanya Mahaprabhu ki, Srila Prabhupada ki. Jaya Jaya Shri Chaitanya, Jaya Advaita Chandra, Jaya Gaura Bhakta Vrinda. Jaya Advaita Chandra, Jaya Gaura Bhakta Vrinda. Jaya Jaya Shri Chaitanya, Jaya Nityananda. Jaya Jaya Shri Chaitanya, Jaya Nityananda. Jaya Jaya Shri Chaitanya, Jaya Nityananda. Jaya Advaita Chandra, Jaya Gaura Bhakta Vrinda. Jaya Advaita Chandra, Jaya Gaura Bhakta Vrinda. Jaya Nitai Gauranga, Jaya Nitai Gauranga, Nitai Gauranga, Jaya Nitai Gauranga. Nitai Hari Bol, Hari Bol, Hari Bol, Nitai Gaur Hari Bol.
Pant ಎಳ್ಕೊಂಬಿಡಪ್ಪ, neat ಮಾಡಲ್ಲ.
So ಹೇಗಿತ್ತು? ಎಲ್ಲರೂ ಹೆಂಗೈತಿ ಅಂತ ನೋಡಿದ್ರಲ್ಲ, ಎಷ್ಟು ಚಲೋ ಮಾಡಿದರು. ಸೊ ಈ ಥರ ಎಲ್ಲ ಹೋಳಿ ಹಬ್ಬದ ಒಂದು ಇದನ್ನು ಇಸ್ಕಾನ್ ಒಳಗೆ ಸೆಲೆಬ್ರೇಷನ್ ಮಾಡಿದರು. ಸೊ ಭಾಳ ಖುಷಿ ಆಯಿತು. ಆ್ಯಂಡ್ ನಾವಲ್ಲೇ ಹತ್ತಿರದಲ್ಲಿ ಇರೋದಂಕ್ರು ಭಾಳ ಅಂದ್ರೆ ಭಾಳ ಖುಷಿ. ಯಾಕಂದ್ರೆ ಎಷ್ಟು ಚಂದ ಮಾಡ್ತಾರೆ ಅಂದು ಎಲ್ಲ ಇವೆಂಟು ಎಲ್ಲನೂ ಎಷ್ಟು ಮಸ್ತ್ ಮಾಡ್ತಾರೆ.
ಗುಂಡು, ಇಲ್ಲಿ ನೋಡು, ಮಮ್ಮ ನೋಡು.
ಮತ್ತು ನೀವು ಯಾವಾಗಲೂ ಗುರುವಾರ, ಸಂಡೇ ಮತ್ತು ಯಾವಾಗಲೂ ಹೋಗ್ಬೋದು, ಚೆನ್ನಾಗಿರ್ತೈತಿ.
ಮಮ್ಮ, ಅಮ್ಮ. ಗುಂಡ, ಏ ಗುಂಡ, ಕೊಳ್ಳು.
ಪ್ರತಿದಿನವೂ ಹೋದರೂ ಚೆನ್ನಾಗಿರ್ತೈತಿ. ಸೊ ಈ ರೀತಿ ಇತ್ತು ಈ ಅವತ್ತಿನ ಡೇ. ಸೊ ಭಾಳ ಚೆನ್ನಾಗಿ ಹೋಯಿತು. ಆ್ಯಂಡ್ ನಾವು ಹೆಂಗೆ ನಮ್ಮ ಮನೆಯೊಳಗೆ ಹುಬ್ಬಳ್ಳಿ ಒಳಗೆ ಏನದು ಕಾಮಣ್ಣನ ಎಲ್ಲರೂ ಏನು ಅಮಾವಾಸ್ಯೆ ಮಾಡಿ 5 ದಿನಕ್ಕೆ ಹುಬ್ಬಳ್ಳಿ ಒಳಗೆ ಕಳಿಸ್ತಾರೆ. ಅದು ಲೇಟಾಗಿ ಕಳಿಸ್ತಾರೆ. ಸೊ ನಮ್ಮದು ಕೂಡ ಹುಬ್ಬಳ್ಳಿ ಒಳಗೆ ಸ್ಯಾಟರ್ಡೆ ಇತ್ತು, ಸ್ಯಾಟರ್ಡೇನೋ ಸಂಡೇನೋ ಇತ್ತು. ಸೊ ಭಾಳ ದಿನ ಆಯ್ತಲ್ಲ. ಸೊ ಆ್ಯಂಡ್ ನಮ್ಮ ಗುಂಡಣ್ಣನ ಕರ್ಕೊಂಡು ಹೋಗೋದು ನೋಡ್ರಿ ಹೆಂಗೆ ಹೊಂಟೇವು ನಾವು. ಮೈ ಗಾಡ್, ಸಾಕು ಸಾಕಾಗಿ ಹೋಗ್ತೈತೆ ಅವ್ನು ಕರ್ಕೊಂಡು ಹೋಗೋದ್ರೊಳಗೆ. ಒಂದು ರೀತಿ ಇದು ಎತ್ಕೊಂಡಂಗೆ ಎತ್ಕೋಬೇಕು ಅವನ್ನ. ಬರೀ ಎಲ್ಲ ಕಡೆ ನೋಡಬೇಕು, ಎಲ್ಲನೂ ಅಬ್ಸರ್ವ್ ಮಾಡಬೇಕು, ಎಲ್ಲದಕ್ಕೂ ರಿಯಾಕ್ಟ್ ಮಾಡಬೇಕು. ಓ ಮೈ ಗಾಡ್, ಮಕ್ಕಳಿದ್ರೆ ಭಾಳ ಕಷ್ಟ ಐತಿ. ಏನು ಏನು? ಅಯ್ಯಯ್ಯಯ್ಯಯ್ಯ, ಪಾಪ.
ಪಾಪ.
ಹ್ಞೂ ಹ್ಞೂ ಪಾಪ.
ಹಂಬ ಏನು ಹಚ್ಚಲ್ಲ ನಾನೀಗ?
ಪಾಪ.
ಹ್ಞೂ.
ಬಾಯ್.
ಹ್ಞೂ, ಪಾಪ.
ಬಾಯ್.
ಹಚ್ಬೇಕಾ?
ಪಾಪ.
ಹ್ಞೂ.
ಪಾಪ.
ಹ್ಞೂ.
ಬಾಯ್.
ಹ್ಞೂ. ಏನು? ಹಾಂ, ಹೈ ಆಗುತ್ತೆ. ಎದಕ್ಕದು? ಹಾಂ ಹಾಂ, ಏನ್ಕೋ? ಒಂದೊಂದು ತಿನ್ನು.
ಬ್ರೌನಿಗೆ ಒಂದು ಕೊಡು. ಬ್ರೌನಿಗೆ ಎಸಿ ಅವಂಗ. ಹ್ಞೂ, ಸಾಕು.
ಮಮ್ಮಿ ನೋಡು.
ಗುಂಡ.
ಅಲ್ಲಿ ನೋಡು.
ಸೊ ನೋಡಿದ್ರಲ್ಲ, ನಮ್ಮ ಗುಂಡಣ್ಣ ಡಬ್ಬ ತೊಗೊಂಡು ಬಂದು, ಕಿಚನ್ ಒಳಗಿರೋ ಡಬ್ಬನ ತಾನೇ ತೊಗೊಂಡು ಬಂದು, ಸೊ ಅವ್ನಿಗೆ ಏನು ಬೇಕು ಅನ್ನೋದನ್ನು ಅವತ್ತು ಫುಲ್ ಡೇ ಬರೀ ಅದ್ರೊಳಗೆ ಅದಾನ. ಚಕ್ಲಿ ಮತ್ತು ಏನದು ಖಾರದಾಣಿ ಇಂಥವಿತ್ತು ಅಂದ್ರೆ ಬೇರೆ ಏನೂ ಬೇಡ ಅವಂಗೆ. ಸೊ ಮತ್ತೆ ನೆಕ್ಸ್ಟ್ ಡೇ ಹೋಲಿ ಹಬ್ಬ ಇತ್ತಲ್ಲ, ಮನೆಯೊಳಗೆ ಸೆಲೆಬ್ರೇಷನ್ ಮಾಡ್ತಾಯಿದ್ವಿ. ಸೊ ಈ ರೀತಿ ಸೆಲೆಬ್ರೇಟ್ ಮಾಡಿದ್ವಿ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ please like, share and subscribe to my channel, Samantharam_vlog YouTube channel. Thank you.